ಅವಿನಾಶ್, ಅವಿನಾಶ್, ಇದನ್ನೇನು ಹೇಳೋದು ನೀನು? ಹಾಲಿನಂತ ಸಂಸಾರದಲ್ಲಿ ಹುಳಿ ಹಿಂಡುವ ಪ್ರಯತ್ನ ಮಾಡ್ತಾ ಇದೆಯಾ ಅಥವಾ ಹಾಲೇ ಮೊದಲು ಕೆಟ್ಟು ಹೋಗಿದ್ಯಾ? ನನ್ನ ಮಗನ ಬಾಳಿನಲ್ಲಿ ಮಂದಹಾಸದ ತಂಗಾಳಿ ಬೀಸುತ್ತೆ ಅಂತೇಳಿ ಎಷ್ಟೋ ಕನಸುಗಳನ್ನು ಕಟ್ಟಿದ್ದೆ. ಆದ್ರೆ ಅದು ಚಂಡಮಾರುತದ ಬಿರುಗಾಳಿಯಾಗಿ ನನ್ನ ಮಗನ ಬಾಳನ್ನೇ ಕತ್ತಲನ್ನಾಗಿ ಮಾಡ್ಬಿಟ್ಟಲ್ಲಪ್ಪ ದೇವ್ರೆ, ಕತ್ತಲನ್ನಾಗಿ ಮಾಡ್ಬಿಟ್ಟಲ್ಲ. ವಿವೇಕಾನಂದರ ವಾಣಿಯಂತೆ ಮದುವೆ ಆಗದೆ ಜನಿಸುವ ಮಕ್ಕಳು ಈ ಸಮಾಜಕ್ಕೊಂದು ಶನಿ ಶಾಪವಿದ್ದಂತೆ. ಹೌದೌದು, ಶನಿ ಶಾಪವಿದ್ದಂತೆ. ಈ ಮನೆಯ ಮರ್ಯಾದೆಯನ್ನು ಹೇಗಪ್ಪ ಕಾಪಾಡ್ಕೊಳ್ಳೋದು? ಈ ವಿಚಾರವನ್ನು ಯಾರ ಹತ್ರಪ್ಪ ಹೇಳೋದು? ಅಭಿಷೇಕ್, ಅಭಿಷೇಕ್,
ಯಾಕಪ್ಪ ಕರೆದ್ರಿ?
ಆ ಅಭಿಷೇಕ್, ನಾನು ಮಾತಾಡೋದ್ರಿಂದ ನಿನ್ನ ಮನಸ್ಸಿಗೆ ಏನಾದರೂ ಬೇಜಾರಾಗಬಹುದು. ಅದಕ್ಕಾಗಿ ನಾನು ಮಾತಾಡೋ ಮಾತಿನಿಂದ ನಿನ್ನ ಮನಸ್ಸಿಗೆ ಬೇಜಾರಾಗೋದಿಲ್ಲ ಅಂತೇಳಿ ಮೊದಲು ನನಗೆ ಮಾತು ಕೊಡಪ್ಪ.
ನನ್ನ ಮೇಲೆ ನಿಮಗೆ ಅನುಮಾನನ?
ಛೇ ಛೇ, ಅನುಮಾನದ ಪ್ರಶ್ನೆ ಅಲ್ಲ. ನಾನು ತೆಗೆದುಕೊಂಡಿರೋ ನಿರ್ಧಾರನ ಭದ್ರಪಡಿಸ್ಕೊಳ್ಳೋದಕ್ಕೋಸ್ಕರ ನಿನಗೆ ಸ್ವಲ್ಪ ತೊಂದರೆ ಕೊಡ್ತಾ ಇದ್ದೀನಿ ಅಂತ ಅನಿಸ್ತಾ ಇದೆ. ದಯವಿಟ್ಟು ಮಾತು ಕೊಡಪ್ಪ.
ಅಲ್ಲಪ್ಪ, ಅದು
ನನಗೆ ಮಾತು ಕೊಡ್ತೀಯೋ ಇಲ್ವೋ?
ಅಪ್ಪಾಜಿ, ಜನ್ಮ ನೀಡಿದ ತಂದೆ ತಾಯಿಗಳೇ ಮಕ್ಕಳ ಪಾಲಿಗೆ ನಿಜವಾದ ದೇವರು ಅಂತ ನಿಮ್ಮಂತ ಹಿರಿಯರೇ ಹೇಳ್ತಾರೆ. ಅಂದಾಗ ನಿಮ್ಮ ಮಾತಿಗೆ ನಾನು ಎಂದಾದ್ರೂ ಎದುರಾಡಿದ್ದೇನೆ? ಅದೇನೇ ಇದ್ರು ನಡೆಸಿಕೊಡ್ತೀನಿ ಅಂತ ಪ್ರಮಾಣ ಮಾಡಿ ಹೇಳ್ತೀನಿ, ಆಯ್ತಾ?
ಆಗ್ಲಪ್ಪ, ಯಾರಿಗೂ ಒಂದು ವಿಷಯವನ್ನು ತಿಳಿಸದೆ ಸುನೀತಳನ್ನ ಮದುವೆ ಮಾಡಿಕೊಂಡು ಈ ಮನೆ ಕರ್ಕೊಂಡು ಬಂದೆ. ಆದ್ರೂ ಸುಮ್ಮನಾದೆ. ಅವಳ ಸೀಮಂತ ಕಾರ್ಯನ ತುಂಬಾ ಭರ್ಜರಿಯಾಗಿ ಹಾಕ್ಬೇಕು ಅಂದ್ರೆ ನಿನ್ನ ಆಸೆನೇ ನನ್ನ ಆಸೆ ಅಂತೇಳಿ ಒಪ್ಕೊಂಡೆ. ಆದ್ರೆ ಮದುವೆಗಿಂತ ಮುಂಚೆ ಸುನೀತಾ ಶೀಲಿಗೆಟ್ಟಿರೋ ವಿಚಾರ ಆಹಾ ನಿನಗೆ ಗೊತ್ತಿದ್ರು ನನಗೆ ಹೇಳೇ ಇಲ್ಲ. ಅದಕ್ಕಾಗಿ ಸುನೀತಳ ಗರ್ಭದಿಂದ ಹುಟ್ಟಿ ಬರುವ ಮಗು ಈ ಪ್ರಪಂಚದ ಬೆಳಕನ್ನೇ ನೋಡಲೇಬಾರ್ದು ಅಂತ. ಅಂದ್ರೆ ಅಂದ್ರೆ ಅದನ್ನ ಗರ್ಭದಲ್ಲೇ ಕರಗಿಸ್ಬಿಡ್ಬೇಕು.
ಅಪ್ಪಾಜಿ, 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 ಪ್ರತಿಯೊಬ್ಬ ತಂದೆ ತಾಯಂದಿರು ತಮ್ಮ ಸೊಸೆಯ ಗರ್ಭದಿಂದ ಜನಿಸಿ ಬರುವ ವಂಶದ ಕುಡಿಯನ್ನ ಎತ್ತಿ ಆಡಿಸಬೇಕು ಅಂತ ತುದಿಗಾಲ ಮೇಲೆ ನಿಂತಿರ್ತಾರೆ. ಅಂಥದ್ರಲ್ಲಿ ನೀವು
ಮನಸ್ಸಿನಲ್ಲಿರೋದನ್ನೇ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಸುನೀತಳ ಗರ್ಭದಿಂದ ಹುಟ್ಟಿ ಬರುವ ಮಗು ಈ ಭೂಮಿಯ ಬೆಳಕನ್ನೇ ನೋಡ್ಲೇಬಾರ್ದು, ನೋಡ್ಲೇಬಾರ್ದು.
ಸರಿ ಹಾಗಾದ್ರೆ ನೀವಿಂತ ಕಠೋರ ನಿರ್ಧಾರ ಕೈಗೊಳ್ಳಬೇಕಾದ್ರೆ ನಿಮ್ಮ ಮನಸ್ಸಿನ ಮೇಲೆ ಅಷ್ಟೊಂದು ಪರಿಣಾಮ ಬೀರಿದ ಘಟನೆ ಯಾವುದು ಅಂತ ನಾನು ಕೇಳಬಹುದಾ?
ಹೇಳ್ತೀನಪ್ಪ.
ಸುನೀತಳ ಗರ್ಭದಿಂದ ಹುಟ್ಟಿ ಬರುವ ಮಗುವನ್ನ ಅದನ್ನ ಪ್ರೀತಿಯಿಂದ ನಿನ್ನದೇ ಮಗು ಅಂತೇಳಿ ನೀನು ಒಪ್ಕೊಳ್ಬಹುದು. ಆದ್ರೆ ನನ್ನ ಅಂತರಾತ್ಮ ಯಾವತ್ತೂ ಒಪ್ಕೊಳ್ಳೋದಿಲ್ಲಪ್ಪ ಅದನ್ನ. ಒಂದ್ ವೇಳೆ ನಿನ್ನ ಮೇಲಿನ ಪ್ರೀತಿಯಿಂದ ಅದು ನನ್ನದೇ ಮೊಮ್ಮಗು ಅಂತ ನಾನು ಒಪ್ಕೊಂಡ್ರು ಇದನ್ನ ಯಾವುದೇ ಕಾರಣಕ್ಕೂ ಈ ಸಮಾಜ ಒಪ್ಕೊಳ್ಳೋದಿಲ್ಲಪ್ಪ, ಒಪ್ಕೊಳ್ಳೋದಿಲ್ಲ.
ಅಪ್ಪಾಜಿ, ಎಮ್ಮೆಗೆ ಜ್ವರ ಬಂದಿದೆ, ಇದನ್ನು ಉಪಚಾರ ಮಾಡ್ಬೇಕನ್ನೋ ಭರದಲ್ಲಿ ಎಮ್ಮೆಯನ್ನು ಬಿಟ್ಟು ಎತ್ತಿಗೆ ಮದ್ದು ಕುಡಿಸುವ ತಪ್ಪು ನಿರ್ಧಾರ ಮಾಡ್ತಾ ಇದ್ದೀರಿ ನೀವು. ಯಾಕಂದ್ರೆ ಸುನಿತಾ ಜನ್ಮ ನೀಡ್ತಾ ಇರೋ ಮಗು ಸಮಾಜದ ಏಳಿಗೆಗಾಗಿ ಅಲ್ಲ, ನಮ್ಮ ವಂಶ ಉದ್ಧಾರಕ್ಕಾಗಿ.
ನಿಜ. ಆದ್ರೆ ಸುನೀತಳ ಬದುಕು ಸಮಾಜದ ಎದುರುಗಡೆ ತೆರೆದಿಟ್ಟಿರುವ ಪುಸ್ತಕ ಅಪ್ಪ. ಅದನ್ನು ಓದಿದ ಈ ಜನ ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲಪ್ಪ. ಒಂದು ವೇಳೆ ಈ ಮಗು ಹುಟ್ಟಿ ದೊಡ್ಡದಾದ ಮೇಲೆ ಇದೊಂದು ಪಾಪದ ಪಿಂಡ, ಜಾರ ಸಂತಾನ ಎಂದು ಅಡಕದ ಮಾತನ್ನ ಮಾತನಾಡಿದವರು ಇದಾಗ ಆಗ ಆ ಪುಟ್ಟ ಹೃದಯಕ್ಕೆ ಆಗುವ ವೇದನೆ ರೋದನೆ, ಅದ್ರ ಬಗ್ಗೆ ಸ್ವಲ್ಪನಾದ್ರೂ ವಿಚಾರ ಮಾಡಿದೆಯೇನು ನೀನು? ಅದಕ್ಕಾಗಿ ನೀನೇ ನಿಂತು ಸುನೀತಾ ಗರ್ಭಪಾತ ಮಾಡಿಸ್ಬೇಕು. ಹೌದು ಹೌದು, ಇದೊಂದು ಮಗು ಹೋದ್ರೆ ಏನಾಯ್ತು? ಮುಂದೆ ಅವಳ ಹೊಟ್ಟೆಯಲ್ಲಿ ಮಕ್ಕಳೇ ಹುಟ್ಟೋದಿಲ್ವೇನೋ?
ನಿಜ ಮಾಮ, ನಿಮ್ಮ ಮಾತು ಎಂತ ಯೋಗ್ಯವಾಗಿದೆ. ಮದುವೆಗೆ ಮುಂಚೆ ತನ್ನ ಹೆಣ್ತನ ಕಳ್ಕೊಂಡು ಧರಿಸಿದ ಗರ್ಭ ಯಾವ ಕಾರಣಕ್ಕೂ ಈ ಸಮಾಜ ಒಪ್ಪಲ್ಲ. ಅಂದಾಗ ಇದ್ರ ಸೊಸೆ ಹೊತ್ತು ನಿಂತಿರೋದು ಪಾಪದ ಪಿಂಡ ಅಂತ ಇಡೀ ಊರು ಜನರೆಲ್ಲ ಆಡ್ಕೊಳ್ಳುವಂತೆ ಆಗ್ಬಾರ್ದು. ನಿಮ್ಮ ಮನೆತನದ ಮರ್ಯಾದೆ ಹಾಳಾಗ್ಬಾರ್ದು. ಈ ವಿಷಯಕ್ಕಾಗಿ ನೀವೆಂತ ನಿರ್ಧಾರ ತೆಗೆದುಕೊಂಡ್ರು ಅದರಲ್ಲಿ ನಡ್ಕೊಳ್ಳೋದಕ್ಕೆ ನಾನು ಸಿದ್ಧ ಇದ್ದೀನಿ ಮಾವಯ್ಯ.
ನೀನು ಅದೆಂತ ಕಠೋರ ನಿರ್ಧಾರ ಕೈಗೊಳ್ತಾ ಇದೆಯೋ ಪರಿಜ್ಞಾನ ಸ್ವಲ್ಪ ಆದ್ರೂ ಇದೆಯಾ ನಿನಗೆ?
ಗೊತ್ತಿದೆ ರೀ, ಗೊತ್ತಿದೆ. ಅದು ನನ್ನ ಮದುವೆ ಸಮಯದಲ್ಲಿ ಬೀದಿ ಪಾಲಾಗ್ತಾ ಇದ್ದ ಒಂದು ಹೆಣ್ಣಿನ ಕೊಳ್ಳಿಗೆ ತಾಳಿ ಕಟ್ಟಿ ಮುತ್ತೈದೆ ಪಟ್ಟ ಕೊಟ್ಟರೆ ನೀವಾದ್ರೆ ಅದನ್ನ ಸನ್ಮಾನಿಸಿ ಸುಮಂಗ್ಲಿ ಪಟ್ಟ ಕೊಟ್ಟು ಮನೆ ತುಂಬಿಸ್ಕೊಂಡರು ಈ ನನ್ನ ಮಾವನವರು. ಅಂದಾಗ ಈಗ ಎದುರಾಗಿ ನಿಂತಿರೋ ಚಿಕ್ಕ ಸಮಸ್ಯೆಗಾಗಿ ಗೌರವದಿಂದ ಬಾಳು ಬದುಕಿದ ನಮ್ಮ ಮಾವನವರು ನಾಲ್ಕು ಜನರ ಮುಂದೆ ತಲೆ ತಗ್ಸಿ ನಿಲ್ಲುವಂತೆ ಆಗ್ಬಾರ್ದು, ಆಗ್ಬಾರ್ದು.
ಅದಕ್ಕಾಗಿ
ಅದಕ್ಕಾಗಿ ನನ್ನ ತಾಯಿ ತನ್ನ ಭಾಗ್ಯ ಕಳೆದು ಹೋದರೂ ಚಿಂತೆ ಇಲ್ಲ. ನಮ್ಮ ಮಾವನವರ ಮರ್ಯಾದೆ ಹಾಳಾಗ್ಬಾರ್ದು ರೀ, ಹಾಳಾಗ್ಬಾರ್ದು.
ಸುನೀತಾ, ಸುನೀತಾ, ಇದೇ ವಿಷಯನ ಮುಂದೆ ಮಾಡಿಕೊಂಡು ಸಮಸ್ಯೆದ ಸುಳಿಗೆ ಸಿಲುಕಿ ಸೋಲು ನಂಬುವ ದುರ್ಬಲ ಮನಸ್ಸಿನ ಹೆಣ್ಣು ನೀನಾಗಬಾರ್ದೇ, ನೀನಾಗಬಾರ್ದು.
ಅಂದ ಮಾತ್ರಕ್ಕೆ ಈಗ ಒದಗಿ ಬಂದಿರೋ ಸಮಸ್ಯೆಗೆ ನಮ್ಮಿಷ್ಟ ಆಗುವ ಪರಿಹಾರ ಬೇಕು ಅಂತ ಹಠ ಮಾಡಿದ್ರೆ ಸಿಗುವ ಅದೃಷ್ಟ ನಮಗೆ.
ನಿನ್ ಕೈ ಮುಗಿತೀನಿ, ದಯವಿಟ್ಟು ನನ್ನ ಮಾತಿಗೆ ಒಪ್ಕೊಳ್ಳಿ. ನೋಡಿ ಮಾವ, ಅವ್ರು ಕೊಟ್ಟ ಮಾತು ಉಳಿಸ್ಕೊಳ್ಳೋದಕ್ಕಾಗಿ ಅವ್ರ ಕಾಲು ಹಿಡಿದಾದ್ರೂ ನಾನು ಒಪ್ಪಿಗೆ ಪಡೆದುಕೊಳ್ತೀನಿ. ಹಿಂದಿನಿಂದ ಕಾಪಾಡಿಕೊಂಡು ಬಂದಿರುವ ನಿಮ್ಮ ಮನೆತನದ ಗೌರವಕ್ಕಾಗಿ ನಾನು ಗರ್ಭಪಾತ ಮಾಡಿಸ್ಕೊಳ್ತೀನಿ ಅಂತ ನಿಮ್ಮ ಪಾದ ಸಾಕ್ಷಿಯಾಗಿ ಹೇಳ್ತೀನಿ ಮಾವ.
ಸಂಪೂರ್ಣ ಸಂಪೂರ್ಣ ಸಂಜೀಶ್ವರ ನೀನಲ್ಲವ, ಸಂಸಾರದ ಸಾಹಾರನ ಸಂಜೀವಿನಿ ನೀನಲ್ಲವ, ಮನೆತನಕ್ಕೆ ದೀಪ ನೀನು, ದೇವರಿಗೂ ದೇವಿ ನೀನು, ನಮಗ್ಯಾಕ ಬೇಕ ಬ್ಯಾರೆ ದೇವರು? ಕೈ ಮುಗಿಯತೀವಿ ನಿನ್ನ.